ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನೂರು ಜನ್ಮಕ್ಕೂ ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. mytri ಹಾವನ್ನ ಹಿಂಬಾಲಿಸ್ಕೊಂಡು ಅದು ಎಲ್ಲಿ ಹೋಗ್ತದೆ ಅಂತ ಅದು ಹಿಂದೆ ಹೋಗ್ತಿರ್ತಾಳೆ. ಆ ಹಾವು ನೋಡಿದ್ರೆ ಔಟ್ ಹೌಸಲ್ಲಿರುವಂಥ ಮನೆ ಹತ್ರ ಹೋಗುತ್ತೆ. ಈ ಹಾವು ಔಟ್ ಹೌಸ್ ಹತ್ರ ಯಾಕೆ ಬಂದಿದೆ, ಇಲ್ಲಿದೆಯಾ ನನ್ನ ಮುಂದಿನ ದಾರಿ ಅನ್ನೋದು mytri ಆಶ್ಚರ್ಯ ಆಗುತ್ತೆ. ಅವತ್ತು ಅಜ್ಜಮ್ಮನ ಕೇಳಿದಾಗ ಅಜ್ಜಮ್ಮ ಇಲ್ಲೇನೂ ಇಲ್ಲ, ಇದು ನಿನಗೂ ಅದಕ್ಕೂ ಸಂಬಂಧ ಇಲ್ದಲೇ ಇರುವಂಥದ್ದು, ನೀ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ ಬಾ mytri ಅಂತ ಅಜ್ಜಮ್ಮ ಅಲ್ಲಿಂದ ಕರ್ಕೊಂಬಂದಿರ್ತಾರೆ. ಆದರೆ ಹಾವು ನೋಡಿದ್ರೆ ಅಲ್ಲೇ ಹೋಗಿ ಅದ್ರ ಬೀಗದ ಹತ್ರ ನಿಂತಿರುತ್ತೆ. ಆಗ mytri ಗೊತ್ತಾಗುತ್ತೆ, ಓ ಈ ದಾರಿ ನನ್ನ ಮುಂದಿನ ದಾರಿ ಇಲ್ಲೇ ಇದೆ ಅಂತ. ಆಗ mytri ಮುಂದೆ ಹೆಜ್ಜೆ ಇಡೋ ಅಷ್ಟರಲ್ಲಿ ಹಿಂದೆಯಿಂದ ಯಾರೋ ಹಿಂಬಾಲಿಸ್ಕೊಂಡ್ ಬರ್ತಿದಾರಲ್ಲ ಅಂತ ಅನ್ಕೋತಾಳೆ. ಹಾಗೆ ನೋಡಿದ್ರೆ ಯಾವುದೋ ಕೈ ಬಂದು ಅವಳ ಮೇಲೆ ಬೀಳುತ್ತೆ. ಆಗ ಅವಳಿಗೆ ಭಯ ಆಗುತ್ತೆ. ಅವಳು ಅನ್ಕೋತಾಳೆ ಅಜ್ಜಮ್ಮನೇ ಬಂದರು ಅಂತ. ಅಜ್ಜಮ್ಮ ದಯವಿಟ್ಟು ಏನೋ ಅನ್ಕೋಬೇಡಿ, ನಾನು ಸತ್ಯ ತಿಳ್ಕೊಬೇಕಿತ್ತು ಹಾಗಾಗಿ ಬಂದೆ ಅಂತ ಅವಳಗೊಳೆ ಮಾತಾಡ್ಕೊಂಡು ತಿರುಗ್ತಾಳೆ. ಅದು ನೋಡಿದ್ರೆ ಶೇಖರಿ ಆಗಿರ್ತಾಳೆ. ಆ ಶೇಖರಿ, ನೀನು ಯಾಕೆ ಇಲ್ಲಿ ಬಂದೆ, ನನ್ನಿಂದ ಯಾಕೆ ಬಂದೆ ಅಂತ ಕೇಳಿದಾಗ ಶೇಖರಿ ಹಾವನ್ನ ನೋಡಿ ಎದುರ್ಕೊಂಡು mytri ನಿಂತ್ಕೊಂಡ್ಬಿಡ್ತಾಳೆ. ಎದುರ್ಕೋಬೇಡ ಶೇಖರಿ, ಹಿಂಗೇನೂ ಆಗಲ್ಲ, ಅದೇನೂ ಮಾಡಲ್ಲ ಅಂತ ಹೇಳ್ತಾಳೆ mytri. ಆಮೇಲೆ ಹಾವು ಅದರಿಂದ ಮನೆ ಒಳಗೋಗುತ್ತೆ. ಆಗ mytri ಅನ್ಕೋತಾ ಹೇಳ್ತಾಳೆ ಶೇಖರಿಗೆ, ನನ್ನ ಕನಸಲ್ಲಿ ರಾಯರು ಬಂದು ರಾಯರು ವಾಣಿ ಕೇಳಿಸ್ತು, ಆ ತುಳಸಿಯ ಕಥೆಯಿಂದ ಇವತ್ತು ನಾನು ಎಲ್ಲನೂ ಕಾಪಾಡಲೇಬೇಕಿದೆ, ಜಗತ್ತನ್ನು ಕಾಪಾಡಬೇಕು, ಹಾಗೆ ನನ್ನ ಚಿರುನು ನಾನು ಕಾಪಾಡ್ಕೋಬೇಕು. ಇದರಿಂದ ನನಗೆ ರಾಯರು ಕೊಟ್ಟಿರುವಂಥ ಇದು ಆಶೀರ್ವಾದ, ಅದ್ರ ಜೊತೆ ನನಗೆ ಜವಾಬ್ದಾರಿ, ಇದನ್ನು ನಿಭಾಯಿಸಲೇಬೇಕು ಅಂತ mytri ಶೇಖರಿ ಹತ್ರ ಹೇಳ್ತಾಳೆ. ಆಗ mytri ಹೇಳ್ಬೇಕಾದ್ರೆ ಇದನ್ನೆಲ್ಲ ಶೇಖರಿ ಗಾಬರಿಯಿಂದ ಕೇಳ್ತಾಳೆ. ಆಗ ನನಗೆ ಗುರುಗಳು ಆಶೀರ್ವಾದ ಮಾಡಿದ್ದಾರೆ, ನಾನು ಚಿರಂಜೀವಿಯಾಗಿ ಚಿರಂಜೀವಿನೂ ಕಾಪಾಡ್ಕೋಬೇಕು, ಹಾಗೆ ಸಂಜೀವಿನಿಯಾಗಿ ನಾನು ಇಡೀ ದೇಶನೇ ಕಾಪಾಡಬೇಕಾಗ ಇಡೀ ಪ್ರಪಂಚನೇ ಕಾಪಾಡಬೇಕು ಅಂತ ನಂಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ರಾಯರ ಅಂಶದಲ್ಲಿ ಹುಟ್ಟಿರೋವಂಥ ಹೆಣ್ಮಗಳು, ಹಾಗೆ ನನ್ನ ಹೆಸರು ತುಳಸಿ, ಆ ತುಳಸಿ ನಾನೇ ಅಂತ ಹೇಳ್ತಾಳೆ. ಈ ಕೆಲಸ ನಾನು ಮಾಡ್ಬೇಕು ಶೇಖರಿ, ಮನೆಯವ್ರು ಯಾರು ನೋಡಿದ್ರೆ ಏನಾರು ಅನ್ಕೋತಾರೆ, ನೀನು ಇಲ್ಲಿಂದ ಹೊರಟೋಗು, ನಾನೆಲ್ಲ ಮುಗಿಸ್ಕೊಂಬರ್ತೀನಿ ಅಂತ mytri ಹೇಳ್ತಾಳೆ. ಅದಕ್ಕೆ ಶೇಖರಿ ಅದಕ್ಕೆ ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ನಾನು ಇದರಲ್ಲಿ ನಿಮ್ಮ ಜೊತೆ ಕೈ ಜೋಡಿಸಿ ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ mytri ಖುಷಿಯಾಗಿ ಅವಳನ್ನ ತಪ್ಕೋತಾಳೆ. ಆಮೇಲೆ ಇದು ಕೀ ಬೇಕಲ್ಲ ಅಂತಂದ್ರೆ ಕೀ ನನ್ನ ಹತ್ರ ಇದೆ ಅತ್ತಿಗೆ ಅಂದ್ಬಿಟ್ಟು ಕೀ ಶೇಖರಿ ಕೈ ತೆಗಿತಾಳೆ. ನಿಂಗೆಲ್ಲಿ ಸಿಕ್ತು ಅಂದಾಗ ಅವತ್ತು ಅಜ್ಜಮ್ಮನ ಮಾತಾಡ್ಸೋಕ್ಕೆ ಅಂತ ರೂಮಿಗೆ ಹೋಗಿದ್ವಲ್ಲ, ಅವತ್ತು ಅಜ್ಜಮ್ಮನ ಟೇಬಲ್ ಮೇಲೆ ಕೀ ಇತ್ತು, ಮೆತ್ತಗೆ ಕೀ ಎತ್ಕೊಂಬಂದ್ಬಿಟ್ಟು ಉಪಯೋಗ ಆಗುತ್ತೆ ಅಂತ, ಅದು ಇವತ್ತು ಉಪಯೋಗಕ್ಕೆ ಬರ್ತಾ ಇದೆ ಅಂತ ಶೇಖರಿ ಹೇಳ್ತಾಳೆ. ಆಯಿತು, ಒಳ್ಳೆ ಕೆಲಸ ಮಾಡಿದೆ, ಬಾ ಒಳಗೆ ಹೋಗೋಣ ಅಂತ ಹೇಳಿ ಇಬ್ಬರು ಒಳಗೋಗೋಕ್ಕೆ ಪ್ರಯತ್ನ ಪಡ್ತಾರೆ. ಒಳಗೆ ಹೋಗ್ಬೇಕಾದ್ರೆ ಅದ್ರ ಬೀಗನ ದೊಡ್ಡ ಬೀಗದಲ್ಲಿ ಚೈನೆಲ್ಲ ಹಾಕಿ ಕಟ್ಟಾಕಿರ್ತಾರೆ. ಆ ಬೀಗನ ತೆಗೆದು ಚೈನೆಲ್ಲ ತೆಗೆದು ಆ ಸೈಡಿಗೆ ಎಸ್ಬಿಟ್ಟು ಇಬ್ಬರು ಒಳಗೆ ಹೋಗ್ತಾರೆ. ಒಳಗೆ ಹೋದಾಗ ನೋಡಿದ್ರೆ ಹಾವು ಅಲ್ಲೇ ಮುಂದೆನೇ ಇರುತ್ತೆ. mytri ಬಂದಿದ್ದನ್ನು ನೋಡಿ ಅದು ಆಮೇಲೆ ಮುಂದಕ್ಕೆ ಜಾಗ ಸರ್ಸ್ಕೊಂಡು ಮುಂದಕ್ಕೆ ಹೋಗುತ್ತೆ. ಮುಂದಕ್ಕೆ ಹೋಗ್ಬೇಕಾದ್ರೆ ಆದರೆ ಶೇಖರಿಗೆ ಹಾವಂದರೆ ಭಯ, ಹಿಂದೆನೇ ಇರ್ತಾಳೆ. ಆ ಹಾವೇನು ಮಾಡುತ್ತೆ, ಒಳಗೋಗಿ mytri ದಾರಿ ತೋರಿಸ್ತಾ ಒಳಗೆ ಹೋಗುತ್ತೆ. ಒಳಗೆ ಹೋಗ್ತಾ ಅಜ್ಜಮ್ಮ ಅವತ್ತು ರೂಮ್ಗೆ ಹೋಗಿದ್ರಲ್ಲ, ಆ ರೂಮ್ಗೆ ಹಾವು ಒಳಗೆ ಹೋಗುತ್ತೆ. ಅಲ್ಲಿಗೆ mytri ಕೂಡ ಬಾಗಿಲು ತೆಗೆದು ಒಳಗೆ ಬರ್ತಾಳೆ. ಒಳಗೆ ಬಂದು ನೋಡಿದ್ರೆ ಆ ಹಾವು ಒಂದು ಪೆಟ್ಟಿಗೆ ಮೇಲಿರುತ್ತೆ. ಆಗ mytri ಅನ್ಕೋತಾಳೆ, ಈ ಪೆಟ್ಟಿಗೆಯಲ್ಲೇ ಏನೋ ವಿಷಯ ಇದೆ, ಹಾಗಾಗಿ ಹಾವು ಬಂದು ಅಲ್ಲಿದೆ ಅಂತ ಅಂತಾಳೆ. ಆಗ ಶೇಖರಿ ಅಂತಾಳೆ, ಇದೇನತ್ತಿಗೆ ನೀವು ಹಾವು ಹತ್ರ ಹಿಂಗೆ ಮಾತಾಡ್ತಿದ್ದೀರಾ, ನೀವು ಮಾತಾಡೋದನ್ನು ಹಾವು ಕೇಳಿಸ್ಕೋತಾ ಇದೆ ಅಂತ ಹೇಳ್ತಾಳೆ. ಅದು ಹಾವು ಅಲ್ಲಿಂದ ಹೊರಟೋಗುತ್ತೆ. ಹೋದ್ಮೇಲೆ ಅವಳು ಪೆಟ್ಟಿಗೆನ ತೆಗೆದು ನೋಡ್ತಾಳೆ, ಅದೊಂದು ಕತ್ತಿ ಇರುತ್ತೆ. ಆ ಕತ್ತಿ ನೋಡಿ ಈ ಕತ್ತಿಯಿಂದ ಏನಾದ್ರು ನಮ್ಗೆ ಉಪಯೋಗ ಇದೆಯಾ ಅಂತ ಅಂದ್ಕೊಂಡು mytri ಅನ್ಕೋತಾಳೆ. ಅಷ್ಟರಲ್ಲಿ ಹಾವು ಅಲ್ಲಿಂದ ನಾನು ತೋರಿಸಿದ್ದು ಜಾಗ ಮುಗೀತು, ನಾನು ತೋರಿಸ್ಬೇಕಿರೋ ಜಾಗ ಮುಗೀತು ಅಂತ ಹೇಳಿ ಹಾವು ಅಲ್ಲಿಂದ ಹೊರಟ್ಬಿಡುತ್ತೆ. ಹೊರಟಾದ್ಮೇಲೆ mytri ಏನು ಮಾಡ್ತಾಳೆ, ಕತ್ತಿನ ತಗೋತಾಳೆ. ಈ ಕತ್ತಿಗೂ ಇದಕ್ಕೂ ಏನು ಸಂಬಂಧ ಇದೆ, ಕತ್ತಿಗೂ ನನ್ನ ಮುಂದಿನ ದಾರಿಗೆ ಏನು ಸಂಬಂಧ ಇದೆ ಅಂತ ನೋಡಲ್ಲ. ಆದರೆ ಅದಕ್ಕಿಂತ ಮುಖ್ಯವಾದಿದ್ದು ಅದರ ಪೆಟ್ಟಿಗೆನಲ್ಲಿರುತ್ತೆ. ಆ ಪೆಟ್ಟಿಗೆ ಮೇಲೆ ಇರೋದನ್ನ ಅವಳು ನೋಡ್ದಲ್ಲ ಅದ್ರ ಮೇಲೆ ಬಟ್ಟೆ ಮುಚ್ಚಿಬಿಡ್ತಾಳೆ. ಯಾಕೆಂದ್ರೆ ಕತ್ತಿದನ್ನು ತೆಗೆದು ಆ ಬಟ್ಟೆನ ನಮ್ಗೆ ಬೇಕಿರೋಂಥ ಲಕ್ಷ್ಯ ಮೇಲೆ ಇರೋಂಥ ಪೆಟ್ಟಿಗೆ ಮೇಲೆ ಹಾಕ್ಬಿಡ್ತಾಳೆ. ಆ ಕತ್ತಿನ ತೊಗೊಂಡು ಬಾಗಿಲಾಕಿ ಅದನ್ನು ಮೆತ್ತಗೆ ತೊಗೊಂಡು ಹೊರಗಡೆ ಬರ್ತಾರೆ. ಆಮೇಲೆ ಬೀಗ ಹೆಂಗಿತ್ತು ಹಂಗೆ ಹಾಕಿ ಔಟರ್ಸ್ ಬಾಗ್ನ ಅಲ್ಲಿಂದ ಬರ್ತಾರೆ. ಅಲ್ಲಿಂದ ಬರ್ಬೇಕಾದ್ರೆ ಕಿಟಕಿನಲ್ಲಿ chiru ಅಕ್ಕನ ನೋಡ್ಬಿಡ್ತಾಳೆ. ಶೇಖರಿ ಮತ್ತು mytri ಇಷ್ಟೊತ್ತಲ್ಲಿ ಯಾಕೆ ಔಟರ್ಸ್ಗೆ ಹೋಗಿದ್ರು, ಇವ್ರೇನೋ ಮಾಡೋಕ್ಕೆ ಹೋಗಿದ್ರು, ಏನೇನೋ ಔಟರ್ಸ್ಗೆ ಹೋಗಿದ್ರಾ ಅಂತ ಅವಳಿಗೆ ಭಯ ಶುರುವಾಗುತ್ತೆ. ಆದರೆ ಈ ಔಟರ್ಸ್ಗೆ ಹೋದ್ರೆ ಇವಳಿಗೇನಕ್ಕೆ ಭಯ ಆಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ kamini ಬೆಳಕಾಗ್ತಿದ್ದಂಗೆ ಮನೆಗೆ ಬರ್ತಾಳೆ. ಮನೆಗೆ ಬರ್ಬೇಕಾದ್ರೆ chiru ಅಕ್ಕ ಸಿಗ್ತಾಳೆ. chiru ಅಕ್ಕ ಸಿಕ್ಕಿದೆ ಹೇಳ್ತಾಳೆ, ನಿಂಗೆ ಈ ಮನೇಲಿ ಏನಾಗ್ತಿದೆ ಅಂತ ಏನಂತ ಗೊತ್ತಿಲ್ವಾ, ನಿಮ್ಮ ಅಪ್ಪ ಅಮ್ಮ ಏನಕ್ಕೆ ಬಂದಿದ್ದಾರೆ ಅಂತ ಗೊತ್ತಿಲ್ವಾ, chiru ಇಲ್ಲಿ ಏನೋ ಸರ್ಪ್ರೈಸ್ ಇಟ್ಟಿದ್ದ ನಿನಗೆ ಅನ್ನೋದು ಗೊತ್ತಿಲ್ಲ, ನಿಂಗೇನೋ ಗೊತ್ತಿಲ್ಲದಲ್ಲ ಈ ಮನೇಲಿ ಯಾಕಿರಬೇಕು ಅಂತ ಫುಟ್ ಅಂತ ಹೇಳ್ತೀಯಲ್ಲ, ನಿನಗೆ ಎಷ್ಟಿರಬೇಡ ನೋಡು kamini, ಇಲ್ಲಿ ಏನೇನಾಗ್ತಾಯಿದೆ ಅಂತ ನಿಂಗೆ ಗೊತ್ತಿಲ್ಲ, ನೀನು ಇಲ್ಲಿ ಇದ್ದಿದ್ರೆ ನಿಂಗೆಲ್ಲ ಗೊತ್ತಾಗ್ತಿತ್ತು ಅಂತ ಹೇಳ್ತಾಳೆ. ಆ mytri ನೋಡಿದ್ರೆ ಹಬ್ಬದ ಸಂಭ್ರಮದಲ್ಲಿ ಮನೆಯವರೆಲ್ಲರೂ ಒಳ್ಳೆತನವಾಗಿ ಗೆಲ್ತಿದ್ದಾಳೆ. ಆದರೆ ನೀನು ಎಲ್ಲಿ ಬಂದ ಕಾಲದಲ್ಲಿ ಎಲ್ಲೋ ಹೋಗಿ ನಿಂತಿದ್ಯಾ, ಇದರಿಂದ ಏನಾಗುತ್ತೋ ಏನೋ ಗೊತ್ತಿಲ್ಲ, mytri ಇದರಿಂದ ಎಲ್ಲ ಒಳ್ಳೆಯ ಹೆಸರು ತೊಗೋತಾ ಇದ್ದಾಳೆ ಅಂತ ಅವ್ರ ಅಕ್ಕ ಹುರ್ಕೋತಾ ಇರ್ತಾಳೆ. ಆಮೇಲೆ kamini ಏನು ಮಾಡ್ತಾಳೆ, ಫಸ್ಟು ನನ್ನ ಕೆಲಸ ಮುಖ್ಯ ಅಂದ್ಬಿಟ್ಟು ಔಟ್ ಹೌಸ್ ಕಡೆಗೆ ಹೋಗ್ತಾಳೆ. ಔಟ್ ಹೌಸ್ ಒಳಗೆ ಹೋಗಬೇಕು ಅಂತ ಇರ್ತಾಳೆ. ಅದು ಔಟ್ ಹೌಸ್ ಬೀಗ ಎಲ್ಲ ಹಾಕಿರ್ತಾಳೆ. ಇವಳು ಹೆಂಗಿದ್ರು kamini ಅಂದರೆ ದೆವ್ವ, ಹಾಗಾಗಿ ಆ ಬೀಗ ಇಲ್ದಲೇ ಒಳಗೆ ಹೋಗ್ತಾಳೆ. ಅವಳು ಒಳಗೆ ಹೆಜ್ಜೆ ಇಟ್ಟಿದ ತಕ್ಷಣ ಹಾವಿಗೆ ಗೊತ್ತಾಗುತ್ತೆ ಯಾರೋ ಬಂದರು, ಯಾರೋ ಬೇರೆ ವ್ಯಕ್ತಿ ಬಂದ್ರಲ್ಲ ಅಂತ ಹಾವು ಗೊತ್ತಾಗುತ್ತೆ. ಹಾವು ಯಾರು ಅಂತ ನೋಡೋಕ್ಕೆ ಅಂತ ಹೋಗುತ್ತೆ. kamini ನೋಡಿದ್ರೆ ಒಳಗೆ ಸೀದಾ ಆ ರೂಮ್ ಹತ್ರನೇ ಬರ್ತಾಳೆ. ರೂಮಿಂದ ಬರ್ಬೇಕಾದ್ರೆ ಆಚೆ ಈಚೆ ಎಲ್ಲ ನೋಡ್ಕೊಂಬರ್ತಾಳೆ. ಅದು ನೋಡಿಕೊಂಡು ಸೀದಾ ರೂಮಿಗೆ ಬರ್ತಾಳೆ. ಸೀದಾ ರೂಮಿಗೆ ಬಂದು ನೋಡಿದಾಗ ಅವ್ರ ಮನೆ ವಂಶವೃಕ್ಷ ಕಾಣುತ್ತೆ. ವಂಶವೃಕ್ಷದಲ್ಲಿ ಇವರೆಲ್ಲರೂ ಅದರಲ್ಲಿರ್ತಾರೆ. ನಾವೆಲ್ಲ ಯಾಕೆ ಈ ವಂಶವೃಕ್ಷದಲ್ಲಿದ್ದೀವಿ, ಈ ಪೆಟ್ಟಿಗೆಯಲ್ಲಿ ಏನಿದೆ ಅಂತ ನೋಡೋಕ್ಕೆ ಪೆಟ್ಟಿಗೆ ಮೇಲೆ ಕಣ್ಣು ಬೀಳತ್ತೆ. ಅವಳಿಗೆ ಅಸುರ ಕೊಟ್ಟಿರೋಂಥ ದಿವ್ಯ ದೃಷ್ಟಿನ ಆ ಪೆಟ್ಟಿಗೆ ಮೇಲೆ ಬಿಟ್ಟು ಪೆಟ್ಟಿಗೆನ ತೆಗಿತಾಳೆ. ಆ ಪೆಟ್ಟಿಗೆಯಲ್ಲಿ ಲಕ್ಷ್ಯ ಇದ್ದಿದ್ದು ಅವಳ ಕೈಗೆ ಸಿಕ್ಬಿಡತ್ತೆ. ಆದರೆ ಅದು ನಕ್ಷೆ ಇರೋದು mytri ಕೈ ಸಿಗಬೇಕಿತ್ತು, ಆದರೆ ಅದು kamini ಕೈ ಸೇರಿದೆ. kamini ಅದನ್ನು ತೊಗೊಂಡು ಮನೆಯಿಂದ ಆಚೆ ಬರ್ತಾಳೆ. ಔಟರ್ಸ್ ಮನೆಯಿಂದ ಆಚೆ ಬಂದು ಸೀದಾ ಮನೆಯೊಳಗೆ ಬರ್ತಾಳೆ. ಅಷ್ಟರಲ್ಲಿ ಅವ್ರ ಅಪ್ಪ ಅಮ್ಮ ಮೆಟ್ಲು ಇಟ್ಕೊಂಡು ಬರ್ತಾ ಇರ್ತಾರೆ. ಅಜ್ಜಮ್ಮ ಹಾಲಲ್ಲೇ ಕೂತಿರ್ತಾರೆ. ಇವರೆಲ್ಲರ ಮುಂದೆ ಇದನ್ನು ಇಟ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಅವಳು ಮಂತ್ರದಿಂದ ಆ ಲಕ್ಷ್ಯ ಇರೋವಂಥ ಪೆಟ್ಟಿಗೆನ ಮೇಲ್ಗಡೆ ನಿಲ್ಲಿಸಿ ಅವಳು ಒಳಗಡೆ ಹೋಗೋಕ್ಕೆ ಅಂತ ನೋಡ್ತಾಳೆ. ಮುಂದೇನಾಗುತ್ತೆ ನೋಡೋಣ.